ಮಗ್ಗಿಗಳು ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು ಎರಡು ಎರಡ್ಲಿ ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದ್ಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ತು ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರು ಎರಡುಲಿ ಆರು ಮೂರು ಮೂರ್ಲಿ ಒಂಬತ್ತು ಮೂರು ನಾಲ್ಕಲಿ ಹನ್ನೆರಡು ಮೂರ್ ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳ್ಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ಲಿ ಇಪ್ಪತ್ತೇಳು ಮೂರ್ ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕು ಎರಡುಲಿ ಎಂಟು ನಾಲ್ಕು ಮೂರು ಹನ್ನೆರಡು ನಾಲ್ಕು ನಾಲ್ಕಲಿ ಹದಿನಾರು ನಾಲ್ಕು ಐದುಲಿ ಇಪ್ಪತ್ತು ನಾಲ್ಕು ಆರು ಇಪ್ಪತ್ತ್ನಾಲ್ಕು ನಾಲ್ಕು ಏಳಲಿ ಇಪ್ಪತ್ತೆಂಟು ನಾಲ್ಕೆಂಟಲಿ ಮೂವತ್ತೆರಡು ನಾಲ್ಕು ಒಂಬತ್ತಲಿ ಮೂವತ್ತಾರು ನಾಕ್ ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದು ಮೂರ್ಲಿ ಹದಿನೈದು ಐದ್ ನಾಲ್ಕ್ಲಿ ಇಪ್ಪತ್ತು ಐದು ಐದುಲಿ ಇಪ್ಪತ್ತೈದು ಐದು ಆರ್ಲಿ ಮೂವತ್ತು ಐದು ಏಳ್ಲಿ ಮೂವತ್ತೈದು ಐದು ಎಂಟ್ಲಿ ನಲವತ್ತು ಐದು ಒಂಬತ್ತು ನಲವತ್ತೈದು ಐದು ಹತ್ಲಿ ಐವತ್ತು ಆರರ ಮಗ್ಗಿ ಆರು ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು ಆರ್ ನಾಲ್ಕಲಿ ಇಪ್ಪತ್ತ್ನಾಲ್ಕು ಆರ್ ಐದುಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರ್ ಏಳ್ಲಿ ನಲವತ್ತೆರಡು ಆರ್ ಎಂಟಲಿ ನಲವತ್ತೆಂಟು ಆರ್ ಒಂಬತ್ಲಿ ಐವತ್ನಾಲ್ಕು ಆರ್ ಹತ್ಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡ್ಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳು ನಾಲ್ಕಲಿ ಇಪ್ಪತ್ತೆಂಟು ಏಳು ಐದ್ಲಿ ಮೂವತ್ತೈದು ಏಳು ಆರ್ಲಿ ನಲವತ್ತೆರಡು ಏಳು ಏಳ್ಲಿ ನಲವತ್ತೊಂಬತ್ತು ಏಳು ಎಂಟ್ಲಿ ಐವತ್ತಾರು ಏಳು ಒಂಬತ್ತಲಿ ಅರವತ್ತ್ಮೂರು ಏಳು ಹತ್ಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟು ಒಂದ್ಲಿ ಎಂಟು ಎಂಟು ಎರಡ್ಲಿ ಹದಿನಾರು ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಎಂಟ್ ನಾಲ್ಕಲಿ ಮೂವತ್ತೆರಡು ಎಂಟು ಐದುಲಿ ನಲವತ್ತು ಎಂಟು ಆರ್ಲಿ ನಲವತ್ತೆಂಟು ಎಂಟು ಏಳ್ಲಿ ಐವತ್ತಾರು ಎಂಟು ಎಂಟಲಿ ಅರುವತ್ತ್ನಾಲ್ಕು ಎಂಟು ಒಂಬತ್ಲಿ ಎಪ್ಪತ್ತೆರಡು ಎಂಟು ಹತ್ತಲಿ ಎಂಬತ್ತು ಒಂಬತ್ತರ ಮಗಿ ಒಂಬತ್ ಒಂದ್ಲಿ ಒಂಬತ್ತು ಎರಡ್ಲಿ ಹದಿನೆಂಟು ಒಂಬತ್ತ್ಮೂರಲ್ಲಿ ಇಪ್ಪತ್ತೇಳು ಒಂಬತ್ತ್ನಾಲ್ಕಲಿ ಮೂವತ್ತಾರು ಒಂಬತ್ ಐದ್ಲಿ ನಲವತ್ತೈದು ಒಂಬತ್ತು ಆರ್ಲಿ ಐವತ್ನಾಲ್ಕು ಒಂಬತ್ತೇಳಲಿ ಅರವತ್ಮೂರು ಒಂಬತ್ತೆಂಟಲಿ ಎಪ್ಪತ್ತೆರಡು ಒಂಬತ್ಲಿ ಎಂಬತ್ತೊಂದು ಒಂಬತ್ ಹತ್ತಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತು ಒಂದ್ಲಿ ಹತ್ತು ಎರಡ್ಲಿ ಇಪ್ಪತ್ತು ಹತ್ಮೂರಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ ಐದ್ಲಿ ಐವತ್ತು ಹತ್ ಆರ್ಲಿ ಅರವತ್ತು ಹತ್ತು ಏಳಲಿ ಎಪ್ಪತ್ತು ಹತ್ತು ಎಂಟ್ಲಿ ಎಂಬತ್ತು ಹತ್ತೊಂಬತ್ತು ತೊಂಬತ್ತು ಹತ್ ಹತ್ಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು హన్నొందు ఇప్పడు హొందు మువత్మూరు హన్నొన్న నాకలి నలవత్నాల్కూ హన్నొందు ఐదులీ ఐవత్తైదు హన్నొందు ఆరు అరవత్ హన్నొందు ఎప్ప హన్నొంతెట్ ఎంభత్ 11 11 హన్నొందు ఒంత్ తొంభత్తం హన్నొందు హూర హన్నెరడర బి హెరడు ఒరడు హన్నీ ఇప్ప హన్నీ మూవ హన్నె 48 ಹನ್ನೆರಡು ಐದ್ಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ಒಂಬತ್ಲಿ ನೂರ ಎಂಟು ಹನ್ನೆರಡು ಹತ್ಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕ್ಲಿ ಐವತ್ತೆರಡು ಹದಿಮೂರು ಐದ್ಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳ್ಲಿ ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರ್ ಒಂಬತ್ಲಿ ನೂರ ಹದಿನೇಳು ಹದಿಮೂರ್ ಹತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು హినాల్క నలి ఐవత్ హాక ఐదు ఎప్ప హాక ఆరు ఎత్నా హక్ ఏలి తొంభత్తెంటు హాల్కెంటీ నూర హన్నెరడు హినా ఒంత్ నూర ఇప్పినాక నూర నలవత్ ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರವತ್ತು ಹದಿನೈದು ಐದ್ಲಿ ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳ್ಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ತು ನೂರ ಮೂವತ್ತೈದು ಹದಿನೈದು ಹತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕಲಿ ಅರುವತ್ನಾಲ್ಕು ಹದಿನಾರು ಐದುಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳು ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರು ಹತ್ತಲಿ ನೂರ ಅರವತ್ತು హర మి హందీ హెర మూవత్నాల్కూ హైవ్ నాల్కలీ అరవత్ హైలీ ఎవ్ ఆరు నూర ఎరడు ಹದಿನೇಳು ಏಳಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತು ನೂರ ಐವತ್ತ್ಮೂರು ಹದಿನೇಳು ಹತ್ತಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟು ಎರಡ್ಲಿ ಮೂವತ್ತಾರು హెంట్ మూర్లీ ఐవత్నాల్కూ హెంట్ నాల్కీ ఎరడు హెంట్ ఐదు హెంట్ ఆర్లి నూరా ఎంటు హెంట్ ఏళ్ళ నూర ఇప్ప హెంట్ ఎంటలి నూర నలవత్నాల్కూ హెంట్ ఒంత్ నూర అరవెరడు ಹದಿನೆಂಟು ಹತ್ತಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತು ಒಂದಲಿ ಹತ್ತೊಂಬತ್ತು ಎರಡ್ಲಿ ಮೂವತ್ತೆಂಟು ಹತ್ತೊಂಬತ್ತ್ ಮೂರಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಹತ್ತೊಂಬತ್ತೈದಲಿ ತೊಂಬತ್ತೈದು ಆರ್ಲಿ ನೂರ ಹದಿನಾಲ್ಕು ಹತ್ತೊಂಬತ್ತೇಳಲ್ಲಿ ನೂರ ಮೂವತ್ತ್ಮೂರು ಎಂಟ್ಲಿ ನೂರ ಐವತ್ತೆರಡು ಹತ್ತೊಂಬತ್ತೊಂಬತ್ತಲಿ ನೂರ ಎಪ್ಪತ್ತೊಂದು ಹತ್ತೊಂಬತ್ ಹತ್ತು ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತೊಂದಲಿ ಇಪ್ಪತ್ತು ಇಪ್ಪತ್ತೆರಡುಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರುವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತು ಹತ್ತು ಇನ್ನೂರು